ಈ ಒಂದು ಕಾರ್ಯಕ್ರಮ ಬಹಳ ಅತ್ಯುತ್ತಮವಾಗಿ ಮಕ್ಕಳಿಗೆ ಪಠ್ಯದ ಕ್ರಮದಲ್ಲಿರ್ತಕ್ಕಂಥ ಸಿಲಬಸ್ ಅನ್ನು ಆಧರಿಸಿ ಪದ್ಯಗಳನ್ನ ಹಾಗೂ ಹಿಂದಿ ಪದ್ಯಗಳನ್ನು ಸಹ ಹಾಗೂ ಇಂಗ್ಲಿಷ್ ಪದ್ಯಗಳನ್ನು ಸಹ ಬಹಳ ಅತ್ಯುತ್ತಮವಾಗಿ ಸಂಯೋಜಿಸಿ ಮ್ಯಾಜಿಕ್ ಜೊತೆಗೆ ಮಕ್ಕಳಿಗೆ ಆಕರ್ಷ ರೀತಿಯಲ್ಲಿ ಪಾಠ ಬೋಧನೆ ಮಾಡಲಿಕ್ಕೆ ಶಿಕ್ಷಕರಿಗೂ ಹಾಗೂ ಮಕ್ಕಳಿಗೆ ಉತ್ಸಾಹಭರಿತ ಕಲೀಲಿಕ್ಕೆ ಅತ್ಯುತ್ತಮವಾದ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಿ. ಆದ್ರಿಂದ ನಿಮ್ಮೆಲ್ಲರಿಗೂ ಈ ಒಂದು ಶಾಲೆಯ ಪರವಾಗಿ ಹಾಗೂ ನಮ್ಮ ಕ್ಲಸ್ಟರ್ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇವೆ.
Thank you sir. ನೀವು ಮಾಡಿರ್ತಕ್ಕಂಥ ಜಾದು ಮ್ಯೂಸಿಕ್ ಆ್ಯಂಡ್ ಮ್ಯಾಜಿಕ್ ತುಂಬ ಚೆನ್ನಾಗಿತ್ತು. ಅದರಲ್ಲಿ ಮಕ್ಕಳಿಗೆ ಪದ್ಯವನ್ನು ಕಲಿಸೋದ್ರ ಮೂಲಕ ಮತ್ತು ಮಗ್ಗಿಯನ್ನು ಕಲಿಸೋದ್ರ ಮೂಲಕ ಆ ಮ್ಯಾಜಿಕ್ ನೋಡಿದ್ರೆ ನಂಗೆ ತುಂಬ ಆಶ್ಚರ್ಯ ಆಯಿತು. ಇದರಿಂದ ಮಕ್ಕಳಿಗೆ ಒಂದು ಸಂಗೀತದ ಬಗ್ಗೆ ಎಷ್ಟು ಆಸಕ್ತಿ ಇದೆ, ಓದಿನ ಬಗ್ಗೆ ಅಷ್ಟು ಆಸಕ್ತಿಯನ್ನು ಕಲಿತಾರಂತ ಅನ್ನಿಸ್ತು. ಹೀಗೆ ಇಂಥ ಕಾರ್ಯಕ್ರಮಗಳನ್ನು ಅನೇಕ ಶಾಲೆಗಳಲ್ಲಿ ಮಾಡೋದ್ರಿಂದ ನಮ್ಮ ಮಕ್ಕಳಿಗೆ ಮನೋರಂಜನೆ ಕಾರ್ಯಕ್ರಮ ಸಿಗುತ್ತೆ. ಅದ್ರ ಜೊತೆಗೆ ನಮ್ಮ ಪಾಲಕ ಪೋಷಕರು ಕೂಡ ಈ ಒಂದು ಕಾರ್ಯಕ್ರಮವನ್ನು ನೋಡಿ ತುಂಬಾ ಎಲ್ಲರೂ ಖುಷಿ ಪಟ್ಟರು. ಇಂಥ ಅನೇಕ ಕಾರ್ಯಕ್ರಮಗಳನ್ನು ಕೊಡ್ರಿ ಅಂತ ಕೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್.
ಕಾರ್ಯಕ್ರಮ ಮಕ್ಕಳ ಬಾಹ್ಯವಾಗಿ ಕಲಿಕೆಗೆ ಒಂದು ಸುಂದರವಾಗಿರ್ತಕ್ಕಂಥ ಒಂದು ಅವಕಾಶ ಕಲ್ಪಿಸ್ಕೊಟ್ಟಿದ್ದೀರಾ ನೀವೆಲ್ಲರೂ. ನಿಮ್ಮ ಸಂಸ್ಥೆಯಿಂದ ಚೆನ್ನಾಗಿ ನಡೆಸ್ಕೊಟ್ರಿ. ಈ ಒಂದು ಸಣ್ಣ ಪುಟ್ಟ ಮ್ಯಾಜಿಕ್ ಸಹ ನಾವು ಶಾಲೆಯಲ್ಲಿ ಮಾಡ್ಬೋದು ಅಂತಕ್ಕಂಥ ಒಂದು ಮನ್ಸು ನಮಗೆ ಬಂತು. ಮರ್ತೋಗಿರ್ತಕ್ಕಂಥ ಮ್ಯಾಜಿಕ್ಗಳನ್ನು ನೆನ್ಪು ಮಾಡ್ಕೊಂಡ್ವಿ. ನಿಜವಾಗ್ಲೂ ನಮ್ಮ ಮಕ್ಳಿಗೆ ಮಗ್ಗಿ ಹೇಳೋದಂತೂ ತುಂಬಾ ಈಸಿಯಾಗಿ ಕಲ್ಸ್ಕೊಟ್ರಿ. ನಾವು ಸಹ ಅದನ್ನ ತುಂಬಾ ಸಂತೋಷ ಪಟ್ವಿ, ಮಕ್ಕಳು ಸಂತೋಷ ಪಟ್ರು. ಇದನ್ನ ನಾವು ರೂಢಿಸ್ಕೊಂಡ್ರೆ ಚೆನ್ನಾಗಿರುತ್ತಲ್ಲ ಅಂತಕ್ಕಂಥ ಒಂದು ಅವಕಾಶ ಒಂದು ಕಲ್ಪಿಸ್ಕೊಟ್ಟಿದ್ರಿ. ನಾವು ಇದೇ ರೀತಿ ನಡ್ಕೊಂತೀವಿ. ಇನ್ನು ಅನೇಕ ಪ್ರೋಗ್ರಾಮ್ಗಳನ್ನ ಈ ತರ ಹಾಕೊಂಡ್ರೆ, ವರ್ಷಕ್ಕೆ ಒಂದೇ ಎರಡು ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ನನ್ನ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದೀನಿ ಸರ್. ಜೈ ಹಿಂದ್, ಜೈ ಕನ್ನಡ.
ಭಾಗ್ಯದ ಬಳೆಗಾರ ಹೋಗಿ ಬಾ ನಮ್ ತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾ ನಮ್ ತವರಿಗೆ.
ನಿನ್ನ ತವರೂರ ನಾನೇನೋ ಬಲ್ಲೇನೋ, ನಿನ್ನ ತವರೂರ ನಾನೇನೋ ಬಲ್ಲೇನೋ, ಗೊತ್ತಿಲ್ಲ ಎನಗೆ ಗುರಿ ಇಲ್ಲ ಎಲೆ ಬಾಲೆ, ಗೊತ್ತಿಲ್ಲ ಎನಗೆ ಗುರಿ ಇಲ್ಲ ಎಲೆ ಬಾಲೆ, ತೋರಿಸು ಬಾರಿ ತವರೂರ.
ಭಾಗ್ಯದ ಬಳೆಗಾರ ಹೋಗಿ ಬಾ ನಮ್ ತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾ ನಮ್ ತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾ ನಮ್ ತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾ ನಮ್ ತವರಿಗೆ.
ಬಾಳೆ ಬಲ್ಲಕ್ಕೆ ಬಿಡೋ ಸೀಬೆ ಎಡಕ್ಕೆ ಬೀಡು, ಬಾಳೆ ಬಲ್ಲಕ್ಕೆ ಬೀಡು, ಸೀಬೆ ಎಡಕ್ಕೆ ಬೀಡು, ನಟ್ಟ ನಡುವೆಲಿ ನೀ ಹೋಗು ಬಳೆಗಾರ, ನಟ್ಟ ನಡುವೆಲಿ ನೀ ಹೋಗು ಬಳೆಗಾರ, ಅಲ್ಲಿ ಹೋದೆ ನನ್ನ ತವರೂರು. ಮುತ್ತೈದೆಯಲ ಹೆಣ್ಣೆ ತೋರುವ ನಿಂತವರೂರ, ಮುತ್ತೈದೆಯಲ ಹೆಣ್ಣೆ ತೋರುವ ನಿಂತವರೂರ.
ಆಲೆ ಆಡುತ್ತಾವೆ, ಗಾಣ ತಿರುಗುತ್ತಾವೆ, ಆಲೆ ಆಡುತ್ತಾವೆ, ಗಾಣ ತಿರುಗುತ್ತಾವೆ, ನವಿಲು ಸಾರಂಗ ನಲಿತಾವೆ ಬಳೆಗಾರ, ನವಿಲು ಸಾರಂಗ ನಲಿತಾವೆ ಬಳೆಗಾರ, ಅದ ಕಣೋ ನನ್ನ ತವರೂರು.
ಮುತ್ತೈದೆಯಲ ಹೆಣ್ಣೆ ತೋರುಬಾರೆ ತವರೂರ, ಮುತ್ತೈದೆಯಲ ಹೆಣ್ಣೆ ತೋರುಬಾರೆ ತವರೂರ.
ಹಂಚಿನ ಮನೆ ಕಣ, ಕಂಚಿನ ಕದ ಕಣ, ಹಂಚಿನ ಮನೆ ಕಣ, ಕಂಚಿನ ಕದ ಕಣ, ಮಿಂಚಾಡೋ ಎರಡು ಗಿಣಿ ಕಣೋ ಬಳೆಗಾರ, ಮಿಂಚಾಡೋ ಎರಡು ಗಿಣಿ ಕಣೋ ಬಳೆಗಾರ, ಅಲ್ಲಿ ಹೋದೆ ನಿನ್ನ ತವರೂರು.
ಮುತ್ತೈದೆಯಲ ಹೆಣ್ಣೆ ತೋರುಬಾರೆ ತವರೂರ, ಮುತ್ತೈದೆಯಲ ಹೆಣ್ಣೆ ತೋರುಬಾರೆ ತವರೂರ.
ಮುತ್ತೈದೆ ಹಟ್ಟಿಲಿ ಮುತ್ತಿನ ಚಪ್ಪರ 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 ಹಾಕಿ. ಮುತ್ತೈದೆ ಹಟ್ಟಿಲಿ ಮುತ್ತಿನ ಚಪ್ಪರ ಹಾಕಿ, ನಟ್ಟ ನಡುವೆಲಿ ಪಗಡೆಯ ಆಡುತ್ತಾಳೆ, ಅವಳೆ ಕಣೋ ಎನ್ನ
ಹಡೆದವ್ವ.
ಅಚ್ಚ ಕೆಂಪಿನ ಬಳ್ಳೆ, ಹಸಿರು ಗೀರಿನ ಬಳ್ಳೆ, ಅಚ್ಚ ಕೆಂಪಿನ ಬಳ್ಳೆ, ಹಸಿರು ಗೀರಿನ ಬಳ್ಳೆ, ಎನ್ನ ಹಡೆದೋಗೆ ಬಲು ಆಸೆ ಬಳೆಗಾರ, ಎನ್ನ ಹಡೆದೋಗೆ ಬಲು ಆಸೆ ಬಳೆಗಾರ, ಕೊಂಡು ಹೋಗೋ ನನ್ನ ತವರಿಗೆ. ಭಾಗ್ಯದ ಬಳೆಗಾರ ಹೋಗಿ ಬಾ ನಮ್ ತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾ ನಮ್ ತವರಿಗೆ, ಭಾಗ್ಯದ ಬಳೆಗಾರ. ಹೋಗಿ ಬಾ ನಿನ್ನ ತವರಿಗೆ. ಈಗ ಒಂದು ಮ್ಯಾಜಿಕ್.
ಕುಲುಮೆಹಟ್ಟಿ ಶಾಲೆ ಶಿಕ್ಷಕಿ. ಈ ಒಂದು ಪ್ರೋಗ್ರಾಮ್ ತುಂಬಾ 3-4 ತಿಂಗಳಿಂದ ಹೇಳ್ತಾ ಇದ್ರು. ನಾವು ಏನಪ್ಪಾ ಇದು ಪ್ರೋಗ್ರಾಮ್ ಹೋಗೋದು ಅಂತ ಹೇಳಿ ಸುಮ್ಮನಾಗಿದ್ವಿ. ಆದ್ರೆ ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ನಮ್ಗೆ. ಇವಾಗ ಹಾಗೆ ಟೈಮ್ ಆಗಿತ್ತು, 3:30 4 ಗಂಟೆ ಆಯ್ತು, ಯಾಕಪ್ಪ ಬಂದಿವಿ ನಾವ್ ಅಂತ ಅನ್ಸ್ತು. ಆಮೇಲೆ ಈ ಟೈಮ್ ಆದ್ರೂ ಕೂಡ ಮಕ್ಳು ಹೋಗಕ್ ಇಷ್ಟ ಇಲ್ಲ. ಯಾಕೆ ಅಂದ್ರೆ ಈ ಒಂದು ಪ್ರೋಗ್ರಾಮ್ ಅಷ್ಟು ಇಂಟ್ರೆಸ್ಟ್ ಆಗಿತ್ತು. ನಮಗೂ ಕೂಡ ನಾವು ಕ್ಲಾಸ್ ಅಲ್ಲಿ ಮಗ್ಗಿ ಹೇಳ್ಕೊಡ್ತಾ ಇದ್ವಿ ಅಂದ್ರೂ ಮಗ್ಗಿ ಕಲಿತಾ ಇಲ್ಲ ಮಕ್ಳು. ಕೆಲವೊಬ್ರು ಕಲಿತಾರೆ, ಕೆಲವೊಬ್ರು ಕಲಿತಾ ಇರ್ಲಿಲ್ಲ. ಈ ಒಂದು ಟ್ರೆಂಡಿಂಗ್ ಸಾಂಗ್ ಅಲ್ಲಿ ಮಗ್ಗಿ ಹೇಳ್ಕೊಟ್ಟಾಗ ಮಕ್ಳು ಎಷ್ಟು ಆಸಕ್ತಿಯಿಂದ ಅವರು ಹೇಳ್ತಾರೆ, ಮತ್ತೆ ಮಗ್ಗಿಗಳನ್ನ ಕಲಿತಾರೆ, ಮತ್ತೆ ಪದ್ಯಗಳನ್ನು ಕೂಡ. ಹಾಗೆ ಈ ಟ್ರೆಂಡಿಂಗ್ ಸಾಂಗ್ ಬಹಳ ಇಷ್ಟ ಆಯ್ತು ನಮ್ಗೆ. ಇದ್ರ ಮೂಲಕ ಕಲಿಸಿದ್ರೆ ಮಕ್ಕಳು ಬೇಗ ಕಲಿತಾರೆ ಅನ್ನೋ ಒಂದು ನಮ್ಗೆ ಹೊಸ ಒಂದು ಪರಿಚಯ ಆಯ್ತು. ಮತ್ತೆ ಸಾರ್ ಕೂಡ ತುಂಬಾ ಆಕ್ಟಿವ್ ಆಗಿ ಎಲ್ಲ ಕಲಾ ಕೌಶಲ್ಯಗಳನ್ನ ಬಳಸ್ಕೊಂಡು ತುಂಬಾ ಅತ್ಯುತ್ತಮವಾಗಿ ಪ್ರದರ್ಶನವನ್ನ ಮಾಡಿದ್ರು. ಮಕ್ಕಳು ಟೈಮ್ ಆದ್ರೂ ಕೂಡ ಮನೆಗೆ ಹೋಗಕ್ಕೆ ಯಾರು ಕೂಡ ಎದ್ದಾದಂಗೆ ಇನ್ನೂ ಪ್ರೋಗ್ರಾಮ್ ತೋರಿಸಿ ಚೆನ್ನಾಗಿತ್ತು ಅನ್ನೋ ಮಟ್ಟಿಗೆ ಅವರು ಕೂತ್ಕೊಂಡು ಕೇಳ್ತಾ ಇದ್ದಾರೆ. ನಮಗೂ ಕೂಡ ಕ್ಲಾಸ್ ರೂಮ್ ಅಲ್ಲಿ ಈ ರೀತಿಯ ಒಂದು ಕೌಶಲ್ಯಗಳನ್ನ ಬಳಸ್ಕೊಂಡು ಪಾಠ ಮಾಡಿದ್ರೆ ಮಕ್ಕಳು ಯಾವ ಮಕ್ಳಿಗೂ ಅರ್ಥ ಆಗಲ್ಲ ಅಂತ ಅನ್ನೋದು ನಮ್ಗೆ ಅರ್ಥ ಸ್ಪಷ್ಟವಾಯ್ತು. ಓಕೆ, ತುಂಬಾ ಚೆನ್ನಾಗಿತ್ತು.
ಎಲ್ರಿಗೂ ಸಂಜೆಯ ಶುಭಾಶಯಗಳು. ಈ ಒಂದು ಕೊಲ್ಮಟ್ಟಿ ಕ್ಲಸ್ಟರ್ನ CRP ಆಗಿರ್ತಕ್ಕಂತಹ ಮೌನೇಶ್ವರ್ ಸರ್ ಹಾಗೂ ಕೊಲ್ಮಟ್ಟಿ ಶಾಲೆಯ ಎಲ್ಲಾ ಶಿಕ್ಷಕ ಬಂಧುಗಳೇ ಹಾಗೂ ನಮ್ಮ ಶಾಲೆಯ ಶಿಕ್ಷಕರು ಹಾಗೂ ಮುದ್ದು ಮಕ್ಕಳೇ, ಈ ಒಂದು ಕಾರ್ಯಕ್ರಮವನ್ನ ನೋಡಕ್ಕೆ ಆಗಮಿಸಿರ್ತಕ್ಕಂತಹ ಎಲ್ರಿಗೂ ಒಂದು ಸಂತೋಷದ ಸುದ್ದಿ. ನೋಡ್ರಿ, ನಾವ್ ಎಲ್ಲೋ ಒಂಥರ ವಿದ್ಯಾರ್ಥಿಯ ಲೋಕ ಅಂತೇಳಿ ಅದೊಂದು ಸ್ಲೋಗನ್ ಬರ್ದಿದ್ದಾರೆ ಗಾಡಿ ಮೇಲೆ. ವಿದ್ಯಾರ್ಥಿಗಳಿಗೆ ಈ ಒಂದು ಮನೋರಂಜನೆ ಕಾರ್ಯಕ್ರಮ ಈಗ ನೋಡಿ, ಆಟದ ಮುಖಾಂತರ ಕಲಿಯೋದು, ಮ್ಯೂಸಿಕ್ ಮುಖಾಂತರ ಕಲಿತ್ರೆ ಅದು ಬಹಳಷ್ಟು ಅರ್ಥಗರ್ಭಿತವಾಗಿ ಬೇಗ ಮನ ಮುಟ್ಟುವಂತಹ ಅರ್ಥ ಆಗತಕ್ಕಂತಹ ಕಾರ್ಯಕ್ರಮ ಆಗುತ್ತೆ. ಆಮೇಲೆ ಮಕ್ಕಳಿಗೆ ಕಲಿಕೆಯಲ್ಲಿ ನಾವು ಸಂಗೀತದ ಮೂಲಕ ಕಲಿಸ್ಬೋದು, ಹಾಡಿನ ಮೂಲಕ ಕಲಿಸ್ಬೋದು. ಆಗ ಆಕ್ಟಿಂಗ್ ಮೂಲಕ ಕಲಿಸಿದಾಗ ಆ ಮಕ್ಕಳಿಗೆ ಬಹಳಷ್ಟು ಅರ್ಥಗರ್ಭಿತವಾಗಿ ಬೇಗ ತಲೆಯಲ್ಲಿ ಹೋಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಇದರಲ್ಲಿ ಬಂದಿದೆ ನೋಡ್ರಿ. ಅದರಲ್ಲಿ ಎಲ್ಲಾ ಸಬ್ಜೆಕ್ಟ್ ಬಂತು. ಗಣಿತದಲ್ಲಿ ಮಗ್ಗಿಯನ್ನ ಹೇಳುವುದು ಎಷ್ಟು ಚೆನ್ನಾಗಿ ಹೇಳ್ಕೊಟ್ರು ಅಂದ್ರೆ, ಸೈನ್ಸ್ ಅಲ್ಲಿ ಮ್ಯಾಜಿಕ್ ಮಾಡೋದನ್ನ ಹೇಳ್ಕೊಟ್ರು. ನನಗೆ ಇಷ್ಟ ಆಗಿದಂದ್ರೆ ಪಡ್ನಾ ಹೆಜ್ಜಿ ಪಡ್ನಾ ಪದ್ಯ ನೋಡ್ರಿ, ಅಲ್ಲಿ ನಮ್ಮ ರಾಷ್ಟ್ರಭಾಷೆ ಹಿಂದಿನೂ ಸಹ ಈ ಒಂದು ಮ್ಯಾಜಿಕ್ ಅಲ್ಲಿ ತಗೊಂಡ್ಬಂದ್ರು. ಅದನ್ನ ಬೇಗ ಇದೇ ರೀತಿ ಒಂದೇ ಪದ್ಯವನ್ನ ಕಲ್ತಿದ್ದಾರೆ, ನಾವು ಅದೇ ರೀತಿ ರೂಢಿಸ್ಕೋಬೋದಲ್ಲ. ಬೇರೆ ಬೇರೆ ಎಲ್ಲಾ ಪದ್ಯಗಳನ್ನ, ಕನ್ನಡ ಆಗಿರ್ಬೋದು, ಇಂಗ್ಲಿಷು, ಹಿಂದಿ ಪದ್ಯಗಳನ್ನ ಈ ರೀತಿ ಮ್ಯಾಜಿಕ್ ಮುಖಾಂತರ ನಾವು ಕಲ್ಸೋದಿಕ್ಕೆ ಮಕ್ಕಳಿಗೆ ಬಹಳಷ್ಟು ಅನುಕೂಲ ಆಗ್ತಾ ಇದೆ. ಇದರಿಂದ ಈ ಕಾರ್ಯಕ್ರಮದಿಂದ ನಾನು ಹೇಳ್ತಕ್ಕಂಥ ವಿಷಯ ಅಂದ್ರೆ, ಅವ್ರು ಇಷ್ಟವರೆಗೂ ನಡೆಸ್ಕೊಟ್ಟಿರ್ತಕ್ಕಂತಹ ಆ ಸರ್ ಬಹಳಷ್ಟು ತುಂಬಾ ಚೆನ್ನಾಗಿ ನಡೆಸ್ಕೊಟ್ರು. ಅವ್ರ ಆಕ್ಟಿಂಗ್ ಆಗಿರ್ಬೋದು, ಅವ್ರ ಭಾಷೆಯ ಕೌಶಲ್ಯ ಆಗಿರ್ಬೋದು, ಅವರ ಒಂದು ವಿದ್ಯಾರ್ಥಿಗಳ ಜೊತೆ ಒಡನಾಟ ಆಗಿರ್ಬೋದು, ಬಹಳ ಅತ್ಯುತ್ತಮವಾಗಿತ್ತು. ಈ ಒಂದು ಸುಂದರ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟು ನಮ್ಮ ಮಕ್ಕಳಿಗೆ ಅತ್ಯುತ್ತಮವಾಗಿ ಕಲಿಕೆಗೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ.
ಈ ಒಂದು ಕಾರ್ಯಕ್ರಮ ಇವತ್ತು ಚೆನ್ನಾಗಿ ಮನರಂಜನೀಯವಾಗಿ ಮೂಡಿ ಬಂದಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಮಕ್ಕಳೆಲ್ಲ ಕೇಳ್ತಿದ್ರು ಬೆಳಿಗ್ಗೆಯಿಂದ, ಟೀಚರ್ ಯಾವಾಗ ಬರ್ತಾರೆ, ಟೀಚರ್ ಯಾವಾಗ ಬರ್ತಾರೆ, ಫಿಲಂ ತೋರ್ಸಕ್ಕೆ ಅಂತಾನೆ ಕೇಳ್ತಾ ಇದ್ರು. ನಾವು ಬರ್ತಾರಪ್ಪ ಅಂತ ಹೇಳಿದ್ರು. ಅಂತೂ ಇಂತೂ ನಮ್ಮ ಇಂದಾಪುರ ಶಾಲೆಗೆ 4 ಗಂಟೆಗೆ ಬಂದು ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ರು. ಕಾರ್ಯಕ್ರಮ ತುಂಬಾ ಸೊಗಸಾಗಿ ಮನೋರಂಜನೀಯವಾಗಿ ಮತ್ತು ಆ ಸರ್ನ ಒಂದು ಭಾಷಾ ಶೈಲಿ ನಮ್ಗೆ ಬಹಳ ಇಷ್ಟ ಆಯ್ತು. ಮಕ್ಕಳು ನಾವು ಒಂದು ಭಾಷಣ ಮಾಡ್ತೀವಂದ್ರೆ ಅವರ ಒಂದು ಕೇಳ್ತಕ್ಕಂತ ಒಂದು ಸ್ಥಿತಿ ಇರ್ಲಿಲ್ಲ. ಅದೇ ಒಂದು ಈ ಕಾರ್ಯಕ್ರಮವನ್ನು ಅವರು ಎಷ್ಟು ಪಿನ್ ಡ್ರಾಪ್ ಸೈಲೆನ್ಸ್, ಮಕ್ಕಳು ಯಾರು ಮಾತಾಡ್ದಾಗೆ ಎಲ್ಲಾ ಕಾರ್ಯಕ್ರಮಗಳನ್ನು ತುಂಬಾ ಅಚ್ಚುಕಟ್ಟಾಗಿ ನಡೆಸ್ಕೊಟ್ರು. ಮತ್ತು ಇವರು ಸಹ ನಮ್ಮ ಮಕ್ಕಳು ಸಹ ಸುಮ್ಮನೆ ಕುತ್ಕೊಂಡು ಕೇಳಿದ, ಅದಕ್ಕೂ ಸಹ ನಮಗೆ ಒಂದು ಖುಷಿ ಆಗುತ್ತೆ. ಯಾಕಂದ್ರೆ ಮಕ್ಕಳಿಗೆ ಆ ಪಾಠ ಅಷ್ಟೇ ಅಲ್ಲ, ಪಠ್ಯೇತರ ಚಟುವಟಿಕೆಗಳಂದ್ರೆ ಡ್ಯಾನ್ಸ್ ಆಗಿರ್ಬೋದು, ಆಟ ಆಗಿರ್ಬೋದು, ಒಟ್ಟು ಸಂಗೀತ ಅಂದ್ರೆ ಮಕ್ಕಳಿಗೆ ಪಂಚ ಪ್ರಾಣ ಅಂತ ಹೇಳ್ತೀವಿ. ಇದು ನಮ್ಮ ಪಠ್ಯ ವಸ್ತುವಿನ ವಿಷಯವಾಗಿ ಅವರು ಸಾಹಿತ್ಯದ ಮೂಲಕ ಮಕ್ಕಳಿಗೆ ತನ್ನ ಪ್ರತಿಭೆಯನ್ನು ಬಹಳ ಸೊಗಸಾಗಿ ಅಚ್ಚುಕಟ್ಟಾಗಿ ಮನೋರಂಜನೀಯವಾಗಿ ಮಾಡಿಕೊಟ್ಟಿದ್ದ ಅವರಿಗೂ ಸಹ ಎಲ್ಲ ನಮ್ಮ ಶಾಲೆಯ ಪರವಾಗಿ ಮತ್ತು ನಮ್ಮ ಇಂದಾಪುರದ ಗ್ರಾಮ ಸಮಸ್ತ ಜನರ ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.